ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Siddaramaiah ನವರ ಒಳ ಮೀಸಲಾತಿಗೆ ದೊಡ್ಡ ಶಾಕ್ ಎದುರಾಗಿದೆ. ಸುಪ್ರೀಂ ಕೋರ್ಟ್ಗೇನೆ ವಿರುದ್ಧ ನಡೆದ್ರ ಮುಖ್ಯಮಂತ್ರಿ. ಹಾಗಾದ್ರೆ ಈಗ ಕೋರ್ಟ್ ಮೊರೆ ಹೋಗೋದಿಕ್ಕೆ ಸರ್ವ ಕಾನೂನು ಹೋರಾಟದ ತಯಾರಿಗಳು ಆಗಿದ್ದು, ಸುಮ್ಮನೆ ಇದು ಮೂಗಿಗೆ ತುಪ್ಪ ಸವರಿರುವಂತಹ ಪ್ರಯತ್ನ ಅಷ್ಟೇನಾ Siddaramaiah ನವರು ಮಾಡಿದ್ದು? ಇದಾಗಲ್ಲ ಹೋಗಲ್ಲ ಅಂತ ಗೊತ್ತಿದ್ದೂ ಕೂಡ ಕ್ರೆಡಿಟ್ ತಗೊಳ್ಳೋಕೆ Siddaramaiah ನವರು ಇಷ್ಟು ವರ್ಷಗಳ ಹೋರಾಟಕ್ಕೆ ಕೊನೆಗೂ ನಾನು ಒಂದು ತಾರ್ಕಿಕ ಅಂತ್ಯವನ್ನ ತಂದೆ ಅಂತ ಅನಿಸ್ಕೊಳ್ಳೋಕೋಸ್ಕರ ಒಳ ಮೀಸಲಾತಿ ಅನ್ನೋ ಬಿಗ್ ಸ್ಟೆಪ್ ಅನ್ನ ತಗೊಂಡ್ರ? ಹಾಗಾದ್ರೆ ಇದು ಅಸಲಿಗೆ ತಾರ್ಕಿಕ ಅಂತ್ಯಕ್ಕೆ ತಲುಪ್ಸೋಕ್ ಸಾಧ್ಯ ಇಲ್ವಾ? ಏನೇನು ಸಮಸ್ಯೆ ಆಗಿದೆ ಈಗ? ಸಂಭ್ರಮಾಚರಣೆ, ಸಿಹಿ ಹಂಚಿದ್ರು ಸಚಿವರೆಲ್ಲ, ಸಿಕ್ಕಾಪಟ್ಟೆ ಖುಷಿ ಪಟ್ರು, Siddaramaiah ನವ್ರಿಗೆ ಬಹುಪರಾಕಂದ್ರು. ಆದ್ರೆ ಈಗ ಸೂತಕದ ಛಾಯೆ ಆವರಿಸ್ಕೊಂಡಿರೋದು ಯಾಕೆ? ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ವಿಶೇಷವಾಗಿ ಬಿಜೆಪಿಯ ಜೊತೆಗಿರುವಂತಹ ಕೆಲವು ಸಮುದಾಯಗಳನ್ನು ಕೂಡ ಈ ಕಡೆ ಸೆಳೆದಂತಾಗತ್ತೆ. ಹಾಗೆ Siddaramaiah ನವರ ಅವಧಿಯಲ್ಲಿ ಒಂದು ದೊಡ್ಡ ನಿರ್ಧಾರ, ಐತಿಹಾಸಿಕ ಹೆಜ್ಜೆ ಇಟ್ಟಂತಾಗತ್ತೆ. ಇದೆಲ್ಲ ಲೆಕ್ಕಾಚಾರಗಳೊಂದಿಗೆ ಮುಖ್ಯಮಂತ್ರಿಗಳು ಒಳ ಮೀಸಲಾತಿ ಎನ್ನುವಂತಹ ಜೇನುಗೂಡಿಗೆ ಕೈ ಹಾಕೇ ಬಿಟ್ರು. ಅದೇನಾಗತ್ತೋ ಆಗ್ಲಿ, ನಾನ್ ಮಾಡಿ ತೋರಿಸ್ತೀನಿ ಅಂತ ಹೊರಟ್ರು. ಆದ್ರೆ ಇದು ಸುಮ್ಮನೆ ಮಾಡಿದ್ರು ಅನ್ನೋ ಹೆಸರು ತಗೊಳೋಕ್ ಮಾಡಿದ್ದ, ಅಸಲಿಗಿದು ತಾರ್ಕಿಕ ಅಂತ್ಯಕ್ಕೆ ತಲುಪಲ್ವಾ ಅನ್ನೋ ಪರಿಸ್ಥಿತಿ ಎದುರಾಗಿದೆ ನೋಡಿ. ಒಳ ಮೀಸಲಾತಿ ಪ್ರಶ್ನಿಸಿ ಹೈಕೋರ್ಟ್ನಲ್ಲಿ ದಾವೆ ಸಲ್ಲಿಸೋದಿಕ್ಕೆ ಈಗ ಎಲ್ಲ ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಪರಿಶಿಷ್ಟ ಜಾತಿಗಳ ಸಮೀಕ್ಷೆಯನ್ನ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಆಧಾರದಲ್ಲಿ ಮಾಡಲಾಗಿದೆ ಅಂತ ತಿಳಿಸ್ತಾರೆ. ಆದ್ರೆ ಸರ್ಕಾರ ಒಳ ಮೀಸಲಾತಿಯನ್ನ ಜಾರಿಗೊಳಿಸುವಾಗ ಜನಸಂಖ್ಯೆಯನ್ನ ಪರಿಗಣಿಸುತ್ತೆ. ಈ ರೀತಿಯ ದ್ವಂದ್ವ ನಿಲುವುಗಳಿಂದ ಬಹಳ ದೊಡ್ಡ ಅನ್ಯಾಯ ಆಗಿದೆ. ಅಲೆಮಾರಿ ಸಮುದಾಯಗಳಿಗೆ ದೊಡ್ಡ ಅನ್ಯಾಯ ಮಾಡಿ ಅದ್ ಹೆಂಗ್ Siddaramaiah ನವರು ಈ ರೀತಿ ತೀರ್ಮಾನ ತಗೊಂಡ್ರು ಅನ್ನುವಂಥ ಆಕ್ರೋಶ ಸಿಡಿದಿದೆ. ಆಕ್ರೋಶ ಅಷ್ಟೇ ಅಲ್ಲ, ಕಾನೂನು ಹೋರಾಟಕ್ಕೆ ಈಗ ಮುಂದಾಗ್ತಾ ಇದ್ದಾರೆ. ಪ್ರಬಲ ಜಾತಿ ಮೀಸಲಾತಿಯ ಸಮುದಾಯದ ಆ ಆ ಒಂದು ಸಮಯದಲ್ಲೂ ಕೂಡ ಈ ಸಮುದಾಯಗಳಿಗೆ ಅನ್ಯಾಯ ಆಗ್ಬಿಡಬಹುದು. ಇದೇ ರೀತಿ ತೊಂದರೆ ಆಗುತ್ತೆ. ಈ ಅನ್ಯಾಯ ಸರಿಪಡಿಸದೇ ಇದ್ರೆ ಕೋರ್ಟ್ ಮೆಟ್ಟಿಲೇರೋದಷ್ಟೇ ಇದಕ್ಕೆ ದಾರಿ. ಮತ್ತೆ ನೀವು ಜಾರಿಗೊಳಿಸಿರೋದು ಅಂದ್ರೆ ನೀವೇನ್ ತೀರ್ಮಾನ ಕೈಗೊಂಡಿದ್ದೀರಾ ಅದನ್ನು ನಾವು ಜಾರಿಗೆ ಬರೋಕೆ ಬಿಡಲ್ಲ ಅನ್ನುವಂಥ ಆಕ್ರೋಶ ಈಗ ಎದ್ದಿದೆ. ಒಳ ಮೀಸಲಾತಿಯಲ್ಲಿ ತಮಗೆ ಅನ್ಯಾಯ ಆಗಿದೆ, ಪ್ರತ್ಯೇಕವಾಗಿ ಶೇಕಡ ಒಂದರಷ್ಟು ಮೀಸಲಾತಿ ಕೊಡಬೇಕು ಅಂತ ಸಮುದಾಯಗಳ ಮುಖಂಡರು ನಾಲ್ಕೈದು ದಿನಗಳಿಂದ ಮೀಟಿಂಗ್ ಮೇಲೆ ಮೀಟಿಂಗು, ಅಧಿಕೃತ ಪ್ರಕಟಣೆ ಒಳ ಮೀಸಲಾತಿಯ ಬಗ್ಗೆ ಹೊರಡಿಸಲ್ಪಟ್ಟ ಬೆನ್ನಲ್ಲೇ ಮೀಟಿಂಗ್ಗಳು ನಡೆದಿದ್ದು, ಈ ಒಂದು ಸಮುದಾಯಕ್ಕೆ ಅನ್ಯಾಯ ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗಕ್ ಸಾಧ್ಯವೇ ಇಲ್ಲ ಅಂತ ಈಗ ಆಕ್ರೋಶ ಸಿಡಿದಿದೆ. ಏನೇನ್ ಗೊಂದಲ ನೋಡಿ, Supreme court ತೀರ್ಪಿನ ತತ್ವಕ್ಕೆ ವಿರುದ್ಧವಾಗಿ ಒಳ ಮೀಸಲಾತಿಯನ್ನು ಕಲ್ಪಿಸಿದ್ದಾರೆ ಅಂದ್ರೆ ಅಧಿಸೂಚನೆ ಪ್ರಕಾರ ಅಂತ ಆಕ್ರೋಶ ವ್ಯಕ್ತಪಡಿಸ್ತಿರೋದು. ಈಗ ನಾಗಮೋಹನ್ ದಾಸ್ ವರದಿಗೂ ವ್ಯತಿರಿಕ್ತ ನಿರ್ಧಾರ, ಸಾಮಾಜಿಕ ಪ್ರಾತಿನಿಧ್ಯ ಇಲ್ಲದೆ ರಾಜಕೀಯ ನಡೆ ಅನುಸರಿಸಿದ್ದಾರೆ ಅನ್ನುವಂತಹ ಆಕ್ರೋಶ ಸಿಡಿದಿದೆ. ಮುಂದುವರಿದವರ ಗುಂಪನ್ನ ಸೇರ್ಬಿಟ್ಟಿದ್ದಾರೆ ಹಿಂದುಳಿದವರು. ಸೊ ನೀವು ಏನ್ ಮಾಡೋಕ್ ಹೊರಟಿದ್ದೀರಿ? ನ್ಯಾಯ ಕೊಡ್ತಿದಿರೋ ಅನ್ಯಾಯ ಮಾಡ್ತಿದಿರೋ ಅನ್ನುವಂಥ ಆಕ್ರೋಶ. ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ ಗುಂಪುಗಳಲ್ಲಿ ನಾಲ್ಕು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಐವತ್ತ ನಾಲ್ಕು ಜನಸಂಖ್ಯೆ, ಇಷ್ಟು ಸಂಖ್ಯೆಯಲ್ಲಿ ಎಡಗೈ ಸಂಬಂಧಿತ ಮತ್ತು ಬಲಗೈ ಸಂಬಂಧಿತ ಜಾತಿ ಏನು ಜಾತಿ ಅವ್ರ ಜೊತೆ ಸಮಾನತೆ ಹಂಚಿಕೆಗೆ ತೀರ್ಮಾನ ಅಂತ ಮುಖ್ಯಮಂತ್ರಿಗಳು ಹೇಳಿದ್ರು. ಆದರೆ ಸಮಾಜ ಕಲ್ಯಾಣ ಇಲಾಖೆ ಇಪ್ಪತ್ತ ಐದನೇ ತಾರೀಕು ಆಗಸ್ಟು ಆದೇಶ ಹೊರಡಿಸಿರೋದೇ ಬೇರೆ. ಇದರ ಪ್ರಕಾರ ಆಯೋಗದ ವರದಿಯಲ್ಲಿನ ಪ್ರವರ್ಗ ಇ, ಅದರಲ್ಲಿನ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಈ ಮೂರು ಸಮುದಾಯಗಳು ತಮ್ಮ ಮೂಲ ಜಾತಿಯನ್ನು ತಿಳಿಸದೇ ಇರೋದ್ರಿಂದ ಸದರಿ ಮೂರು ಜಾತಿಗಳು ಪ್ರವರ್ಗ ಎ ಅಥವಾ ಪ್ರವರ್ಗ ಬಿ ಸೌಲಭ್ಯವನ್ನು ಪಡೆಯಬಹುದಾಗಿದೆ. ಸರಿ, ಇದು ಯಾವ ನ್ಯಾಯ ಆಯಿತು ಹಾಗಾದ್ರೆ ಅನ್ನುವಂಥ ಆಕ್ರೋಶ ಸಿಡಿದಿದೆ. ಸಿಎಂ ಹೇಳಿಕೆ, ಸಮಾಜ ಕಲ್ಯಾಣ ಇಲಾಖೆ ಆದೇಶ ಎರಡರಲ್ಲೂ ಸ್ಪಷ್ಟವಾದ ವ್ಯತ್ಯಾಸ ಇರೋದ್ರಿಂದಾಗಿ ಮೇಲ್ಕಂಡ ಮೂರು ಜಾತಿಗಳು ಯಾವ ಪ್ರವರ್ಗಕ್ಕೆ ಸೇರಬೇಕು ಅನ್ನುವಂಥ ಗೊಂದಲಕ್ಕೆ ಒಳಪಡ್ತಾರೆ. ನೋಡಿ, Supreme court ಈ ಬಗ್ಗೆ ಏನ್ ಹೇಳಿದೆ? ಪರಿಶಿಷ್ಟ ಜಾತಿಗಳ ಉಪವರ್ಗೀಕರಣ ಅಧಿಕಾರ ರಾಜ್ಯ ಸರ್ಕಾರಗಳಿಗೆ ಸಾಂವಿಧಾನಿಕವಾಗಿ ಪ್ರದತ್ತವಾಗಿದೆ. ಸಂವಿಧಾನದ ಅನುಚ್ಛೇದ ಹದಿನಾಲ್ಕು, ಹದಿನೈದು, ಹದಿನಾರರಲ್ಲಿ ಹೇಳಿರುವ ಪ್ರಕಾರ ಸಮಾನತೆಯ ತತ್ವಕ್ಕೆ ಚ್ಯುತಿ ಬಾರದಂತೆ ಅದರ ಮೂಲ ಆಶಯವನ್ನು ಸದೃಢಗೊಳಿಸುವ ದೃಷ್ಟಿಯಿಂದ ಒಳ ಒಳ ಮೀಸಲಾತಿ ವ್ಯವಸ್ಥೆ ಕಲ್ಪಿಸಬೇಕು ಅಂತ ಹೇಳಲಾಗಿದೆ. ಆದ್ರೆ ಇದಕ್ಕೆ ವಿರುದ್ಧವಾದ ರೀತಿಯಲ್ಲಿ Siddaramaiah ಸರ್ಕಾರ ನಿರ್ಧಾರವನ್ನು ಕೈಗೊಂಡಿದೆ ಅಂತ ಆಕ್ರೋಶವನ್ನ ಈಗ ಹೊರ ಹಾಕ್ತಾ ಇರೋದು. ಯಾವ ವಿಷಯದಲ್ಲಿ Siddaramaiah ನವರು ಇಷ್ಟು ವರ್ಷಗಳ ಹೋರಾಟಕ್ಕೆ ನ್ಯಾಯ ಕೊಡ್ಸಿದ್ರಪ್ಪ? ನಿಜಕ್ಕೂ Siddaramaiah ನವರು ನೊಂದವರ ಅಥವಾ ಶೋಷಿತರ ಚಾಂಪಿಯನ್ ಅಂತ ಅವರ ಅತ್ಯಾಪ್ತರು ಸಚಿವರೆಲ್ಲ ಸಂಭ್ರಮಿಸ್ತಿರುವಾಗ, ಸಿಹಿ ಹಂಚಿ ಸರ್ಕಾರಕ್ಕೆ ಬಹುಪರಾಕ್ ಅಂತಿರುವಾಗ ಶೋಷಿತ ಸಮುದಾಯಗಳೇ ಈಗ ಅಪಸ್ವರ ಎತ್ತಿವೆ. ದಶಕಗಳ ಹೋರಾಟಕ್ಕೆ ಫಲ ಸಿಕ್ಕಿತು ಅಂದ್ಕೊಂಡ್ರೆ ಅದು ಬಹಳ ಕ್ಷಣಿಕ, ಮತ್ತಷ್ಟು ಸಮಸ್ಯೆಗಳೇ ಕಾಣ್ತಿವೆ. ಕಾನೂನು ಹೋರಾಟ ಮಾಡೋದಕ್ಕೆ ಹೋದ್ರೆ ಇದು ಅಸಲಿಗೆ ಜಾರಿಗೆ ಬರೋ ತರಾನೇ ಇಲ್ಲ ಅನ್ನೋ ಆಕ್ರೋಶ ಎದ್ದಿದೆ. ಸರಿಪಡಿಸ್ಕೊಳ್ದಿದ್ರೆ ಇದು ಯಥಾವತ್ತಾಗಂತೂ ಸಾಧ್ಯವೇ ಇಲ್ಲ ಅಂತ. ಯಾಕಂದ್ರೆ ಹತ್ತೊಂಬತ್ತನೇ ತಾರೀಕು ನಿರ್ಣಯ ತಗೊಂಡಿದ್ದಾರೆ ಸಂಪುಟ ಸಭೆಯಲ್ಲಿ. ಆ ನಿರ್ಣಯಕ್ಕೂ ಮತ್ತು ಇಪ್ಪತ್ತೈದನೇ ತಾರೀಕು ಸಮಾಜ ಕಲ್ಯಾಣ ಇಲಾಖೆ ಪ್ರಕಟಿಸಿರುವಂತ ಆದೇಶಕ್ಕೂ ಒಂದಕ್ಕೊಂದು ಹೊಂದಾಣಿಕೆ ಇಲ್ಲ, ಎರಡು ಡಿಫ್ರೆಂಟ್. ನಿರ್ಧಾರ ತಗೊಂಡಿದ್ದೊಂದು, ಇಲ್ಲಿ ಘೋಷಣೆ ಮಾಡಿದ್ದೊಂದು. ಏನಕ್ಕೆ ಹಾಗಾದ್ರೆ ವ್ಯತ್ಯಾಸ ಮಾಡಿದ್ರು? ಯಥಾವತ್ತಾಗಿ ನಿರ್ಧಾರ ಕೈಗೊಂಡಂಗ ಘೋಷಣೆ ಯಾಕೆ ಮಾಡಲಿಲ್ಲ? ಇದೆಲ್ಲ ಪ್ರಶ್ನೆಗಳು ಬಂದಿವೆ. ಸಂಪುಟ ಸಭೆಯಲ್ಲಿ ಕೈಗೊಂಡ ತೀರ್ಮಾನಗಳ ಮಾಹಿತಿಯನ್ನು ಸಿಎಂ Siddaramaiah ನವರು ವಿಧಾನಮಂಡಲದ ಮಳೆಗಾಲದ ಅಧಿವೇಶನದಲ್ಲಿ ತೆರೆದಿಟ್ಟಿದ್ರು. ಸೊ ಮುಖ್ಯಮಂತ್ರಿಗಳು ಹೇಳಿದ್ದನ್ನ ಕೇಳಿ ಈ ರೀತಿಯೇ ಇರುತ್ತೆ ಅನ್ನೋ ರೀತಿಯಲ್ಲಿ ಭಾಸ ಆಯಿತು. ಶಿಕ್ಷಣ ಉದ್ಯೋಗದಲ್ಲಿ ಒಳ ಮೀಸಲಾತಿಗೆ ಸಂಬಂಧಪಟ್ಟ ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ಆಯೋಗದ ಶಿಫಾರಸುಗಳನ್ನ ಕೆಲವು ಮಾರ್ಪಾಡಿನೊಂದಿಗೆ ಅಂಗೀಕರಿಸಿದ್ದೀವಿ ಅಂತ ಅವ್ರು ಹೇಳ್ತಾ ಹೋಗ್ತಾರೆ. ಪರಿಶಿಷ್ಟರ ನೂರ ಒಂದು ಜಾತಿಗಳನ್ನ ಆಯೋಗ ಐದು ಪ್ರವರ್ಗಗಳಲ್ಲಿ ವಿಂಗಡಿಸಿದೆ. ಅದರ ಬದಲಾಗಿ ನಾವು ಮೂರು ಪ್ರವರ್ಗಗಳಲ್ಲಿ ವಿಂಗಡಿಸಿದ್ದೀವಿ. ಪ್ರವರ್ಗ ಎ ಎಡಗೈ ಸಂಬಂಧಿತ ಜಾತಿಗಳಿಗೆ ಆರು ಪರ್ಸೆಂಟು, ಬಿ ಬಲಗೈ ಸಂಬಂಧಿತ ಜಾತಿಗಳಿಗೆ ಆರು ಪರ್ಸೆಂಟ್, ಪ್ರವರ್ಗ ಸಿ ನಾಲ್ಕು ಸ್ಪರ್ಶ ಜಾತಿಗಳಿಗೆ ಅಲೆಮಾರಿ ಸಂಬಂಧಿತ ಐವತ್ತೊಂಬತ್ತು ಜಾತಿಗಳಿಗೆ ಐದು ಲಕ್ಷದ ಇಪ್ಪತ್ತೆರಡು ಸಾವಿರದ ತೊಂಬತ್ತೊಂಬತ್ತು ಜನಸಂಖ್ಯೆ ಸೇರಿಸಿ ಒಟ್ಟು ಐದು ಪರ್ಸೆಂಟ್ ಮೀಸಲಾತಿ ಒಳ ಮೀಸಲಾತಿ ನೀಡೋದಕ್ಕೆ ನಿರ್ಧಾರ ಮಾಡಿದ್ದೀವಿ ಅಂತ ಘೋಷಿಸ್ತಾರೆ ಮುಖ್ಯಮಂತ್ರಿಗಳು ವಿಧಾನಮಂಡಲ ಅಧಿವೇಶನದಲ್ಲಿ. ವ್ಯವಸ್ಥಿತ ತಂತ್ರ ಆಗಿದೆ ಇಲ್ಲಿ ಅನ್ನುವಂಥ ಗುಮಾನಿ ಎದ್ದಿದೆ. ಯಾಕಂದ್ರೆ ಸಂಪುಟದಲ್ಲಿ ಒಂದು ತೀರ್ಮಾನ ತಗೊಳ್ತಾರೆ, ಸಿ ಎಂ ಘೋಷಣೆ ಮಾಡ್ತಾರೆ, ಆಮೇಲೆ ಇಲಾಖೆ ಪ್ರಕಟಿಸುವಂತಹ ಆದೇಶದಲ್ಲಿ ಬೇರೆನೇ ಇರುತ್ತೆ. ಎಸ್ ಸಿ ಒಳ ಮೀಸಲು ರಾಜಕೀಯ ನಿರ್ಧರಿಸುವ ಪರಿಣಾಮ ಕಾನೂನು ಸಿಕ್ಕುಗಳಿಗೆ ಸಿಲುಕೋದು ನಿಶ್ಚಳ ಇದು. ಈಗ ಕಾನೂನು ಹೋರಾಟ ಮಾಡಲೇಬೇಕು ಮತ್ತು ಹೋರಾಟ ಮಾಡಿದ್ರೆ ಈ ಒಂದು ಆದೇಶಕ್ಕೆ ಸಂಕಟ ಎದುರಾಗುತ್ತೆ. ಮೀಸಲು ವರ್ಗೀಕರಣಕ್ಕೆ ಇಷ್ಟ ಇಲ್ಲದವರು ಈ ರೀತಿ ಪ್ರಮಾದ ಗೊಂದಲ ಸೃಷ್ಟಿಯಾಗುವಂತ ವ್ಯವಸ್ಥಿತ ತಂತ್ರ ಹೆಣೆದಿದ್ದಾರೆ ಅನ್ನುವಂಥ ಆರೋಪ ಈಗ ಕೇಳಿಬರ್ತಿದೆ. ಅಂದ್ರೆ ಅಲ್ಲಲ್ಲೇ ಏನೋ ಆಗಿದೆ ಒಳಗಡೆ ಮಿನಿಸ್ಟರ್ಗಳ ನಡುವೆನೋ ಅಥವಾ ಇನ್ಯಾರಿಂದನೋ ಸಮಸ್ಯೆ ಮಾಡಲ್ಪಟ್ಟಿದೆ ಇದು ಅಂತ ಹೇಳ್ತಿದ್ದಾರೆ. ಅಲೆಮಾರಿ ಸಮುದಾಯಗಳ ಆಕ್ಷೇಪಕ್ಕೆ ಕಾನೂನಾತ್ಮಕ ಗಟ್ಟಿ ನೆಲೆ ಇದೆ. ನೀವು ಈ ಕಾನೂನು ಹೋರಾಟ ನಾವು ಮಾಡೋಕೆ ನಿಂತರೆ ನೀವು ಇದರಿಂದ ಬಚಾವಾಗಕ್ಕೆ ಸಾಧ್ಯವೇ ಇಲ್ಲ, ತಲೆ ಬಾಗ್ಲೇಬೇಕಾಗತ್ತೆ ಅನ್ನೋದು ಆಗ್ರಹ. Supreme court ಕದ ತಟ್ಟಿದ್ರೂ ಅಚ್ಚರಿ ಇಲ್ಲ. ಮೂಲ ಜಾತಿಗಳ ಹೆಸರು ತಿಳಿಸದ ಮೂರು ಜಾತಿಗಳು ಗೊಂದಲ ಬಗೆಹರಿಸುವಂತೆ ಕೋರ್ಟ್ ಕಟಕಟೆ ಇರೋದಕ್ಕೆ ಈಗ ಎಲ್ಲ ಬಗೆಯಲ್ಲಿ ಸಿದ್ಧತೆ ಮಾಡಿಕೊಂಡಿದ್ದು. Supreme court ಕದ ತಟ್ಟಿದ್ರೆ ಹಾಗಾದ್ರೆ Siddaramaiah ಇದಕ್ಕೆ ಹೇಗೆ ಸಮಜಾಯಿಷಿ ಕೊಡ್ತಾರೆ? ಇದಕ್ಕೆ ಅವರೇ ಆನ್ಸರೇಬಲ್ ಅಲ್ವಾ? ಒಳ ಮೀಸಲಾತಿಯ ಮೂಲಕ ಚಾಂಪಿಯನ್ ಆಗೋಕೆ ಹೊರಟಂತ Siddaramaiah ನವ್ರಿಗೆ ಈಗ ಆರಂಭದಲ್ಲಿಯೇ ಆಘಾತ ಎದುರಾಗಿದೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.